ಕೆಂಪಿ, ಬಾ ಇಲ್ಲಿ, ಎಲ್ಲನ ವಿಡಿಯೋನ ಕಳ್ಸೈತೆ ನೋಡ್ ಬಾ ಇಲ್ಲಿ. ಹ್ಞೂ, ಯಮ್ಗೆ ಫೋನ್ ಮಾಡಾನೆ.
ಹ್ಞೂ, ನಾನು ಎಲ್ಲ ನೋಡಿದ್ನಪ್ಪ. ಹ್ಞೂ, ವಿಡಿಯೋನ ಎಲ್ಲ ಕಳಿಸಿರೋದ್ನೆಲ್ಲ ಒಟ್ಟುರ್ದೋಗುತ್ತೆ ಅಲ್ಲ. ನಮ್ಮಪ್ಪ ನಮ್ಮಮ್ಮ ಮಾಡಿರೋ ಬದುಕಿಗೆ ನೋಡು. ಹ್ಞೂ, ನಾನು ಹೇಳಿರು ಕೇಳಲಿಲ್ಲ. ಅಯ್ಯೋ ಪಾಪ. ಹ್ಞೂ, ಅವಳನ್ನ ಓಟ ಒಳ್ಳಿ ಗುಗ್ಗು ಅಂತೇಳಿ ಹೆಂಗೆ ಮಾತಾಡ್ತಾಳೆ ನೋಡ ಅಯ್ಯಮ್ಮ. ಫೋನ್ ಮಾಡಿಲ್ಲದೆಲ್ಲ ಏನಂತಾಳೆ ನೋಡೋಣ. ಅಯ್ಯಮ್ಮ ಹೆಂಗೆ ಮಾತಾಡ್ತಾಳೆ. ಹ್ಞೂ, ಮಾಡಿಲ್ಲ, ಫೋನ್ ಮಾಡು.
ಮಾಡ್ತೀನಿ ತಡಿ, ನಾನು ಅದಕ್ಕೆ ಫೋನ್ ಮಾಡೋಣ, ಫೋನ್ ಮಾಡ್ಕೊಂಡು ಹೋಗೋಣ ಅಂತ ನಾನು. ಹ್ಞೂ, ಆ ಬೊಮ್ಮಣಿನ ಪಾಪ ಎಷ್ಟು ಇದನ್ನ ಮಾಡ್ತಾರೆ ತಡಿ. ಹ್ಞೂ, ಫೋನ್ ಮಾಡ್ತೀನಿ. ನೀವೇನು ಮಾಡ್ತೀರಾ ಏನೋ ಎತ್ತ ಅಂತೇಳಿ ಕೇಳ್ತೀನಿ. ಅದಿಲ್ಲಿ ಚೆನ್ನಾಗಿ ನೋಡ್ಕೊಂತೀರ ಹೆಂಗೆ ಏನೋ ಎತ್ತ ಅಂತೇಳಿ. ಹ್ಞೂ, ಕೇಳ್ತೀನಿ ತಡಿ.
ಫೋನ್ ಮಾಡಿಲಿ. ಹ್ಞೂ, ಅಯ್ಯ ಮ್ಯೂಟ್ ನಾಟಕ ಆಡ್ತಾಳೆ ನೋಡ. ಅಪ್ಪ ಇಂತಾಗೆ ಹಂಗೇನೆ, ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ನಿನ್ನ ಮಗಳನ್ನ, ಹಂಗೆ ನೋಡ್ಕೊಂತೀನಿ, ಹಿಂಗೆ ನೋಡ್ಕೊಂತೀನಿ, ನಿನ್ನ ಮಗಳು ಪುಣ್ಯ ಮಾಡಿರಬೇಕು, ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ ನಿನ್ನ ಮಗಳನ್ನ ಅಂತೇಳಿ ನಾಟಕ ಆಡ್ತಾಳೆ. ಹ್ಞೂ, ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ, ಕೇಳೋಣದಲ್ಲಿ ಏನು ಮಾತಾಡ್ತಾಳೆ ಅಮ್ಮ. ಸೌಕತಿನೂ ಗೊತ್ತರೆ ಸರಿಯಾಗುತ್ತೆ. ಹ್ಞೂ, ಅವಳಿಂದಲೇ ಎಲ್ಲ ಆಗಿರೋದು. ಆ ಸೌಕಾತಿ ಅವಳೇ. ಹ್ಞೂ, ನಿಮ್ಮಪ್ಪ ಇಲ್ಲದೆಲ್ಲ ಹೇಳ್ಕೊಟ್ಟು ಮಾಡಿದ್ದು, ಅವಳಿಂದಲೇ ಎಲ್ಲ ಆಗಿರೋದು.
ಇವ ನಮ್ಮ ಮಾತಾಡಕ್ಕೆ ಮಾಕಿಲ್ಲ, ತಡಿಯೋದಿಲ್ಲ, ಮಾಡ್ತೀನಿ ಏನಂತಳು ನೋಡೋಣ. ಹಲೋ, ಹಲೋ.
ಹಲೋ, ಯಾರು? ಯಾರಪ್ಪ?
ನಾನು ಕಣಕ್ಕ, ದಿವ್ಯರ ಮಾಮ ಮಾತಾಡ್ತಾ ಇದ್ದೀನಿ. ನಾನು ಕೆಂಪಿ ಗಂಡ, ಹ್ಞೂ, ವೇದ ಅಂತೇಳಿ.
ಓ ವೇದ, ಹ್ಞೂ, ಏನಪ್ಪ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಪ್ಪ?
ಹ್ಞೂ, ಚೆನ್ನಾಗಿದ್ದೀವಿ. ಹ್ಞೂ, ದಿವ್ಯಮ್ ಚೆನ್ನಾಗೈತಿ. ಏನು ಮಾಡ್ತಾ ಐತಿ?
ಚೆನ್ನಾಗೈತಪ್ಪ, ಭಾಳ ಚೆನ್ನಾಗಿ ನೋಡ್ಕೊಂತಿದೀವಿ ನಾವಂತೂ. ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ. ಹ್ಞೂ, ಚೆನ್ನಾಗಿದ್ದಾಳೆ ಬಿಡು, ಅವಳಿಗೆ ಏನೇನು ತೊಂದರೆ ಇಲ್ಲ, ಏನಿಲ್ಲ, ಚೆನ್ನಾಗಿದ್ದಾಳೆ. ಹ್ಞೂ, ಆರೋಗ್ಯವಾಗಿ ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಲ್ಲ, ಚೆನ್ನಾಗಿದ್ದಾಳೆ ಕಣಪ್ಪ. ಹ್ಞೂ, ಅವಳ ಬಗ್ಗೆ ಯೋಚನೆ ಮಾಡೋ ಅಂಥದ್ದೇನಿಲ್ಲ, ಭಾಳ ಚೆನ್ನಾಗಿದ್ದಾಳೆ. ಅಲ್ಲ, ಯಾಕೋ ಸಣ್ಣಕ್ಕಾಗಿದ್ದಾಳೆ. ಹ್ಞೂ, ತುಂಬ ಯೋಚನೆ ಮಾಡ್ತಿರ್ತಾಳೆ. ಅದಕ್ಕೇನೆ ನಾವು ಮನೆ ಬಂದಾಗ ಕೇಳಿವಿ, ಯಾಕಮ್ಮ ಹಿಂಗಿದ್ಯಾ ಅಂತೇಳಿ. ಏನಿಲ್ಲ ಕಣಮ್ಮ ಅಂತ ಹೇಳಿದ್ಲಪ್ಪ, ಯಾತ ಹೇಳಲಿಲ್ಲ. ಅದಕ್ಕೆ ಅವು ಹೆಂಗೆ ಏನು ಅದಕ್ಕೇನೆ ನಿಮಗೆ ಫೋನ್ ಮಾಡಿ. ಹ್ಞೂ, ಚೆನ್ನಾಗಿದ್ದಾಳೋ ಹೆಂಗೆ ಅಂತ. ಇಲ್ಲಿ ಆತ ಮಾತಾಡಲಿಲ್ಲ ಏನಿಲ್ಲ, ಹಂಗೆ ಹೋದ್ಲು. ಅದಕ್ಕೆ ಯಾಕೋ ಸಪ್ಪಗಿದ್ಲು. ಏನು ಕಡಿಮೆ ಆಗೈತಮ್ಮ ನಮ್ಮ ಮನೆಯಾಗೆ? ನಿಮ್ಮ ಮನೆಗೂ ನಮ್ಮ ಮನೆಗೂ ಹೋಲ್ಸಿದ್ರೆ ಎಷ್ಟು ವ್ಯತ್ಯಾಸ ಐತೆ ನೋಡು. ನಮ್ಮನೆ ನೋಡಿ ಹೆಂಗೈತೆ, ನಿಮ್ಮನೆ ನೋಡಿ ಹೆಂಗೈತೆ. ಅಲ್ಲ ಕಣತೆ, ಇರೋದಲ್ಲ. ಹ್ಞೂ, ಎಷ್ಟು ಅರಮನೆ ತಗೊಂಡು ಏನು ಮಾಡ್ತೀಯ? ನಿಮ್ದು ಇರ್ಬೇಕು ಫಸ್ಟ್ ಹೆಣ್ಮಕ್ಳಿಗೆ. ಅರಮನೆ ಆದ್ರೇನು, ಗುಡಿಸ್ಲಾದ್ರೇನು, ಏನಾದ್ರೇನು. ಹ್ಞೂ, ನಮ್ಮನೆಗೂ ನಿಮ್ಮನೆಗೂ ಬಿಡುತ್ತೆ ಅಂದ್ರೆ ನಮ್ಮನೆಗೆ ತುಂಬ ನೆಮ್ಮದಿ ಐತೆ, ನೆಮ್ಮದಿಗಿದ್ಲು. ಆದರೆ ಅಲ್ಲಿ ನೆಮ್ಮದಿ ಎಂಬುದಿಲ್ಲ ಅಂತ ನನಗೆ ಅನ್ನಿಸ್ತೈತೆ. ಇಲ್ಲ ಕಣಮ್ಮ, ಭಾಳ ಚೆನ್ನಾಗಿದ್ದಾಳೆ, ಚೆನ್ನಾಗಿ ನೋಡ್ಕೊಂತೀವಿ, ಏನು ತೊಂದರೆ ಇಲ್ಲ. ಹ್ಞೂ, ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ. ಈಗಿನ ಎಲ್ಲ ಹೋದ್ಲು, ಈಗ ಹಣ್ಣು ಕೊಯ್ ಕೊಟ್ಟೆ, ಹಣ್ಣೆಲ್ಲ ತಿನ್ನಮ್ಮ ಅಂತ ಅವಳೇ ತಿಂಬಲ್ಲ. ಹ್ಞೂ, ನಾನೆಲ್ಲ ಮಾಡ್ಕೊಡ್ತೀನಿ, ತಿಂಡಿ ಅಡುಗೆ ಎಲ್ಲ ನಾನೇ ಮಾಡ್ತೀನಿ. ಹ್ಞೂ, ಏನಕ್ಕೂ ಇಡೋದಿಲ್ಲ, ಏನಿಲ್ಲ. ಅವಳಿಗೆ ಸ್ವಲ್ಪ ಗೊತ್ತಾಗಲ್ವಲ್ಲ ಇನ್ನೂ, ಅವಳಿಗೆ ಹೊಂದ್ಕೊಂಬೋದು ತುಂಬ ಕಷ್ಟ ಅಲ್ಲ, ಅದಕ್ಕೆ ನಾನೇ ಒಂದೊಂದು ಸತಿ ಮಾಡ್ತೀನಿ. ಹ್ಞೂ, ಇವತ್ತೆಲ್ಲ ನಾನೇ ಅಡುಗೆ ಮಾಡಿದ್ದೀನಿ. ಇವತ್ತು ನಾನು ನಮ್ಮ ನನ್ನ ಮಗಳು ಇದ್ದಾಳಲ್ಲ, ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂತೇಳಿ ನಾನೇ ಎಲ್ಲ ಅಡುಗೆ ಮಾಡಿದ್ದೀನಿ. ಇವತ್ತೇನು ಅವಳೇನೇನು ಮಾಡಿಲ್ಲ, ಮಲ್ಕೊಂಡವಳು ಇಷ್ಟೊತ್ತು ಗಂಟನ. ಬೇಗ ಎದ್ದವಳು. ಏನು ಬೇಗ ಎದ್ದಾಳು ಬಿಡಕಣಮ್ಮ, ನಿಮ್ಮ ಊರಂಗೇನಿಲ್ಲ, ಏನೇನು ನೀನು ನೆಲ ಸಾರ್ಸಂಗಿಲ್ಲ, ಏನು ಅಂತ ಕೆಲಸಗಳೆಲ್ಲ ಏನಿರಲ್ಲ, ಸಗಣಿ ಬಾಸೋದು ಆ ಥರ ಎಲ್ಲ ಏನಿರಲ್ಲ, ಇಲ್ಲ ಆರಾಮಾಗಿರ್ಬೋದು. ಏನಂತ ಕೆಲಸಗಳಿರಲ್ಲ. ಸ್ವಲ್ಪ ಲೇಟಾಗಿ ಎದ್ದ 7 ಗಂಟೆ 7:30ವರೆಗೂ ಮಲ್ಕ ಅಂತೇಳಿ ನಾನೇ ಹೇಳ್ತೀನಿ. ನಾನೇ ಎಬ್ರಿಸಲ್ಲ ಕಣಮ್ಮ, ಎಷ್ಟೊತ್ತು ಬೇಕಾದ್ರೂ ಮಲ್ಕೆಂಬ್ಲೇಳು ಅಂತೀನಿ. ಚೆನ್ನಾಗಿ ನೋಡ್ಕೊಂತೀವಿ, ಏನು ತೊಂದರೆ ಇಲ್ಲ. ನಿಮ್ಮಪ್ಪ ಅಂತ ನಾನು ಹೇಳಿರೋದಿಷ್ಟೇ, ಚೆನ್ನಾಗಿ ನೋಡ್ಕೊಂತೀವಿ ಕಣಣ್ಣ ಅಂತೇಳಿ. ಏನು ತೊಂದರೆ ಇಲ್ಲ. ಏನು ಉಂಬಕ್ಕೆ ತಿಂಬಕ್ಕೆ ಏನು ಕಡಿಮೆ ಆಗಿಲ್ಲ, ಎಲ್ಲ ಕೈ ಹಿಡ್ದಂಗೈತೆ, ತಿನ್ಕೊಂಡು ಚೆನ್ನಾಗಿದ್ದಾಳೆ. ಯಾವುದೂ ತೊಂದರೆ ಇಲ್ಲ, ಹೇಳಿ ಚೆನ್ನಾಗಿದ್ದಾಳೆ. ಸರಿ ಆಯ್ತು ಹೇಳಕ್ಕ, ಚೆನ್ನಾಗಿ ನೋಡ್ಕೊಳ್ರಿ. ಚೆನ್ನಾಗಿ ನೋಡ್ಕೊಳ್ರಿ. ಕಟ್ ಮಾಡಪ್ಪ.
ನೋಡಿ ಎಷ್ಟು ನಾಟಕ ಆಡ್ತಾಳೆ ಈ ಅಮ್ಮ. ನಡಿ ಹೋಗಿ ಬರೋಣ ನಾವೇನು. ನಾವು ಹೋಗೋಕ್ಕೆ ಇಲ್ಲಿ ಒಟ್ಟು ಹೊಲ್ತಾಗೆಲ್ಲ ಬಿಟ್ಟು ಹೋಗ್ಬೇಕು, ಯಾರು ಹೋಗ್ತಾರಪ್ಪ ನಂಗಾಗುತ್ತೆ.
ನಾವು ಹೋಗ್ಬಾವೇದು, ಇದು ನೀನು ಹೋದ್ರೇನೆ ಸರಿಯಾಗೋದು, ನೀನು ಹೋಗಲಿಲ್ಲ ಅಂದರೆ ಸರಿಯಾಗಲ್ಲ. ಹೋಗು ನೀನು ಹೋಗಿ. ಇಲ್ಲಾಂದ್ರೆ ಇನ್ನೊಂದೆರಡು ದಿನ ನೋಡೋದೆಲೆ, ಹೇಳಿದ್ಯಲ್ಲ ಫೋನ್ ಮಾಡಿದ್ದೀನಿ, 2 ದಿನ ನೋಡೋದೆಲೆ, ಏನೋ ಅನುಸರಿಸ್ಕೊಂತಾಳೆ ಏನೋ ಎತ್ತ ಅಂತ ಗೊತ್ತಾಗುತ್ತೆ. ಏ ಹೇಳು. ಅಂತ ಶ್ರೀಮಂತರ ಮನೆ ಬಡವರ ಹೆಣ್ಮಕ್ಳನ್ನ ಕೊಡಬಾರ್ದು, ನಮಗೆ ತಕ್ಕನ ಅಂತಾರೆ ಕೊಡಬೇಕು. ಸುಮ್ಮನೆ ಬಿಡು, ನಮಗಿನ ಸೆನಕ್ಕಿರ್ತಾಳೆ ಅಂತ ಹೇಳಿ ಒಳ್ಳೆ ಮನೆ ಕೊಡೋಣ ಅಂತ ಕೊಟ್ರೆ ಈಗ ಹಿಂಗೆ ಆಗೋದು. ಒಳ್ಳೆ ಮನೆ ಆಗಿರ್ಬೇಕು, ಇವಳು ಹಿಂಗೆ ಮಾಡ್ತಾಳೆ. ನಾನು ಹಂಗೆ ಅಂದ್ಕಂಡು, ಇದು ಸವಕಾತಿದೆ ಕೈವಾಡ, ಬೇಡ ಬೇಡ ಅಂತ ನಿಮ್ಮ ಅಪ್ಪ ಇಂತಾಗ ಹೇಳೋಣ ಅನ್ಕಂಡು ತಿರ್ಗಿಗಳಪ್ಪ ಇವ್ರು ಹತ್ತಿಲ್ಲದ ಹೇಳುತ್ತೆ ಅಂತ ಬೈಕೆಂತಾರೆ ಸುಮ್ಮನಾದಿ.
ಹ್ಞೂ, ನಾನು ಹೇಳಿದ್ನಲ್ಲ, ಕೇಳಲಿಲ್ಲ. ನಾನು ಏ ಬಿಡತ್ತ, ಚೆನ್ನಾಗಿದ್ರು ಇರ್ತೈತತ್ತ, ಒಳ್ಳೆ ಕೆಲಸದಾಗ್ಲಾರು ಏನೋ ಅತ್ತ ಟೌನಾಗ ಹೋಗತ್ತ, ಇಲ್ಲಿ ಓಟು ಹೊಲ ಮಾಡೋದು, ಓಟು ಬೇಸಾಯ ಮಾಡೋದು, ಬಿಸ್ಲಾಗತ್ತ ಸಾಕಾದಂಗೆ ಆಗುತ್ತೆ ಬಿಡತ್ತತ್ತ. ಹೋಗಿ ಇರ್ಲಿ ಹೇಳತ್ತ, ಬೆಂಗ್ಳೂರಾಗ ಯಾವ್ದಾನ ಒಂದು ದುಡ್ಕೊಂಬಕ್ಕೆ ಹೋಗುತ್ತೆ ಅಂತ ನಾನು ಹಂಗೆ ಅಂದ್ಕಂಡು. ಇದೆಲ್ಲ ಸಾವ್ಕಾತಿದ್ ಕೈವಾಡ ಅಂಬೋದು ನನಗೆ ಮುಂದಾಗಲಿ ಗೊತ್ತಿದ್ರೆ ಮದುವೆ ಆಗಕ್ಕೆ ನಾನು ಬಿಡ್ತಾನೆ ಇರಲಿಲ್ಲ. ಏನಾದರೂ ಬಿಡ್ತಿರ್ಲಿಲ್ಲ. ಎಷ್ಟು ಜನ ಹೇಳಿದ್ರು ಈ ಮದುವೆ ಬೇಡ ಅಂತ ನಾನು ನಿಲ್ಲಿಸ್ಬಿಡ್ತಿದ್ದೆ. ನೀ ಮುಂದಾಗನ ಹೇಳಲಿಲ್ಲ. ಆಮೇಲೆ ಆಗಿದ್ಮೇಲೆ ಇದೆಲ್ಲ ನಾ ಸಾವ್ಕಾತಿ ಹೇಳವಳೆ ಅಂತ ಆಮೇಲೆ ಹೇಳಿರು, ನನಗೆ ಆಮೇಲೆ ಗೊತ್ತಾತು. ನಾನು ಒಟ್ನಲ್ಲಿ ಬೇಡ ಅಂದೆ ನಮ್ಮ ಮಾಮ್ಗೆ. ಬೇಡ ಕಣ್ ಮಾಮ, ಆ ಪಾಟಿ ಸಾವ್ಕಾರರು ಅವ್ರು ಬಂದರೆ ಕುಕಮಲ್ವಂತಿ, ಮನೆಗೆ ಬರಲ್ವಂತಿ, ಅವರು ಯಾರ ಮನೆಯಾಗ ನೋಡಿ ಯಾರ ಮನೆಯಾಗನ ಈ ಕಡೆಗೆ ಕರೆಸಿ ಮಾತಾಡ್ಕೊಂಡು ಹೋಗಿ ಅವರೆಲ್ಲ, ಅವ್ರಿಗೆ ಎಷ್ಟಿರ್ಬೇಡ. ಏನು ಬಡವರು ಅಂತಾರ ಆಗ್ಬೇಕು ಅಕ್ಕೆ ಅಂಬೋದು. ಸುಮ್ಮನೆ ಪಾಪ ಹುಡುಗಿ ಓಟ ಎಂಬುತ್ತ ಏನೋ ಇವಾಗ ನೋಡಿ ಹೆಂಗೆ ಬೈತಾಳೆ ಅವಳು, ಅವಳು ಮದ್ವೆ ಇಲ್ದಾಳು. ಹಾಂ, ನೋಡಿ ಹೆಂಗೆ ಮಾತಾಡ್ತಾಳೆ. ಹಾಂ, ನೀನು ಇಂಥವು ಹಾಕ್ಯ ಬೇಡ ಬಟ್ಟೆನ, ನನ್ನ ಫ್ರೆಂಡ್ ಬರ್ತಾರೆ ಅಂತಾಳೆ, ಎಲ್ಲ ವೀಡಿಯೋ ಮಾಡಿ ಕಳಿಸೈತಿ.
ಆ ಫೋನ್ ಇಕ್ಕೊಂಡ್ರದೇನೋ ಗೊತ್ತಾದ್ರೆ ಎಷ್ಟು ಮಾತಾಡ್ತಾಳೋ ಏನೋ. ಆ ಫೋನ ಹುಷಾರಾಗಿಕ್ಕೆ ಅಂತ ಹೇಳ್ಬೇಕಾಗಿ ಚಾರ್ಜಿಗೆ ಇಕ್ಬೇಕಾದ್ರು ಎಲ್ಲ. ಅವನು ಹಂಗೆ, ಅವನು ಅವನೇನೆ. ಅವನು ಅವ್ರ ಅಮ್ಮನಂಗೆ ಬೈತಾನಂತೆ, ನಿನ್ ಗುಗ್ಗು ಗುಗ್ಗು ಅಂತ. ಹ್ಞೂ, ಮತ್ತೆ ಅವರು ಹಂಗೆ ಮತ್ತೆ. ಏ ಒಟ್ಟು ಏನೋ ಮಿಸ್ಟೇಕ್ ಇರೋದಕ್ಕೆ ಮತ್ತೆ ಮಾಡ್ಕೊಂಡು ಹೋಗಿರೋದು ಹೇಳು, ಬೋಲ ಒಳ್ಳೆಯನಲ್ಲ. ಯಾರನ್ನ ಮದುವೆ ಬೇರೆ ಆಗಿದ್ನಂತ ಅವನು.
ಈಗೆಲ್ಲ ಹೊರಗೆ ಬರ್ತಾಯಿದ್ದಾವೆ ಅದಕ್ಕೆಮ್ಮ. ಯಾರನ್ನ ಮದುವೆ ಆಗಿದ್ನಂತೆ, ಅವ್ರನ್ನ ಕರ್ಕೊಬರೋಕೆ ಇಷ್ಟಿಲ್ಲದಕ್ಕೆ ಈ ಅಮ್ಮ ಇವ್ರನ್ನ ಮದುವೆ ಮಾಡ್ಕೊಂಡು ಹೋಗ್ಯವ್ರೆ ಅಂತ ಹೇಳ್ತಾರೆ. ಆ ಹುಡುಗಿಗೇನ ಏನ ಏನೋ ಎರಡನೇ ಮದುವೆನೋ ಏನೋ ಅಂತೆ. ಅದಕ್ಕೆ ಆ ಹುಡುಗಿನ ಕರ್ಕೊಬರೋಕೆ ಇಷ್ಟಿಲ್ಲದಕ್ಕೆ ನೀನು ಅಲ್ಲೇ ಹಿಂಗೆ ಓಡಾಡ್ಕೊಂಡಿರು, ಮದುವೆ ಆಗೈತೆ ಮಂಗಿದ್ರೆ ನಮ್ಗೊಂದು ಬೆಲೆ ಇರುತ್ತೆ ಅಂತೇಳಿ ಸುಮ್ಮನೆ ಎಂಥದ ತಗೊಂಡೋಗಿ ಗಂಟು ಹಾಕ್ನಿ ಅಂತ ಗಂಟು ಹಾಕಿರೋದಂತೆ. ಎಲ್ಲ ವಿಷಯ ಗೊತ್ತೈತೆ ನನಗೆ. ಈಗೆಲ್ಲ ಗೊತ್ತಾಗ್ತೈತೆ. ಮದುವೆಗಿನ ಮುಂದಾಗ ನಮ್ಗೆ ಯಾತು ಗೊತ್ತಾಗಲಿಲ್ಲ, ಯಾರು ಯಾತು ಹೇಳಲಿಲ್ಲ. ಈಗೆಲ್ಲ ಹೇಳ್ತಾರೆ. ಇದೆಲ್ಲ ಸಾವ್ಕಾಯ್ತೀನಿ, ನಿಮ್ಮಪ್ಪ ನಿಮ್ಮ ಅಮ್ಮಗೆ ಉಗುತ್ ಬಾಯಿ ಹೇಳ್ತೀನಿ ಸರಿಯಾಗಿ ಹೋಗಿ. ಹ್ಞೂ, ಸೆಂದಕ್ಕೆ ಉಗುತ್ ಬಾಯಿ ಹೇಳ್ತೀನಿ.
ಅವ್ರಿಗೆ ಏನು ಹೇಳ್ತೀಯಪ್ಪ? ಏನಾನ ಹೇಳಕ್ ಹೋದ್ರೆ ಚೆನ್ನಾಗಿ ನೋಡ್ಕೊಂತಾರೆ ಅವ್ರು. ಇರೋ ಅಂತಾರು ಸಾವ್ಕಾರರು, ಚೆನ್ನಾಗಿ ನೋಡ್ಕೊಂತಾರೆ. ಸುಮ್ಮನಿರು ನೀನು ಇಲ್ಲದ ಮಾತಾಡಬೇಡ ಅಂತಾರೆ. ಹ್ಞೂ, ಅದಕ್ಕೆ ಅದನ್ನ ತೋರಿಸಿ ಸರಿಯಾಗಿ ಹೋಗುತ್ತೆ ಬತ್ತೀನಿ ತಾಳಿ. ಹ್ಞೂ, ಅಂತರ್ಗೆ ತಗೊಂಡೋಗಿ ಕೊಡೋದು. ನಾವು ಬಡ್ಕೊಂಬಿಲ್ವೇ? ನಾನು ನನ್ನ ಗಂಡ ಬಡ್ಕೊಂಡ್ವಿ, ಹೇಳ್ದಂಗೆ ಕೇಳಲಿಲ್ಲ ನೋಡಿ, ಇವತ್ತೆ ಹಂಗಾತು ಅಂತೇಳಿ ಸರ್ ಸರಿಯಾಗಿ ಬೈದು ಬರ್ತೀನಿ. ಹ್ಞೂ, ಯಾಟ್ ಬೈದ್ರು ಆಟೆ. ಹ್ಞೂ, ಇನ್ನು ಹೆಂಗೆ ಬೈಯಾನ? ಹ್ಞೂ, ಹೆಂಗೆ ಬೈಯಾನ ಹೇಳು? ನಾನು ಬಾಯಿಗೆ ಬಂದಂಗೆ ಬೈದಿದ್ದೀನಿ. ಹ್ಞೂ, ಅವ್ರಿಗೆ ಇನ್ಯಾಟ್ ಬೈಯಾನ? ಹ್ಞೂ, ಹೇಳಿರಿಗಳಪ್ಪ, ಏ ಅವ್ರಿಗೇನು ಮಸ್ತಾಗೈತೆ, ಚೆನ್ನಾಗಿ ನೋಡ್ಕೊಂತಾರೆ, ಹಂಗೆ ಹಿಂಗೆ ನೀನು ಸುಮ್ಕಿರು ಅಂತೈತೆ ನಮ್ಮಪ್ಪ. ಎಂತ ನನ್ನ ಮಾತು ಕೇಳೋದೇ ಇಲ್ಲ. ಹ್ಞೂ, ಏ ಹೇಳು, ಹೇಳೋಕ್ಕಾಗಲ್ಲ.
ಏ ಇಲ್ಲಿ ಅವನಲ್ಲಿ ಕೊಟ್ಟಿದ್ರು ಕೊಡ್ಬೋದಾಯ್ತು ನೋಡಿ. ಡೈನ್ ಅಂತ ಸೆನಕಿಕ್ಕ ನಾನು ಹೇಳ್ದೆ ಅವಾಗ, ಸುಮ್ಮನೆ ನಾನು ಬುದ್ಧಿ ಕಲ್ತ್ಕೊಂತಾನೆ, ಕಳ್ಕೊಂಡವನೇ ಅವನೇನೇನು ಅಂತಾನಲ್ಲ, ಸುಮ್ಮನೆ ಕೊಟ್ಟು ಮಾಡ್ರೆ ಅದು ಆಗಲ್ಲ ಅಂತ. ಹ್ಞೂ, ಸುಮ್ಮನೆ ಅದು ಆಗಲಿ. ಹ್ಞೂ, ಅದು ಬಸ್ ಸ್ಟ್ಯಾಂಡರ್ಡ್ ಕೇಳೋದು ಹೇಳು. ಹ್ಞೂ, ಬೇಡ ಸುಮ್ಮನೆ ಅಂತಂದರೆ ಇಲ್ಲ ಇಲ್ಲ ನಾನು ಚೆನ್ನಾಗಿರ್ತೀನಿ ಅಂತ. ಅಲ್ಲಿ ಹೋದ್ಮೇಲೆ ಮತ್ತೆ ಅವ್ರಿಗೆ ತಕ್ಕನಂಗೆ ಹೊಂದ್ಕೋಬೇಕು. ಪೇಟೆಗೆ ಹೋದ್ಮೇಲೆ ಅವ್ರಿಗೆ ತಕ್ಕನಂಗೆ, ಪೇಟೆಗಳವ್ರಿಗೆ ತಕ್ಕನಂಗೆ ಹೊಂದ್ಕೋಬೇಕು.
ಏನು ಮಾಡೋಕ್ಕಾವತ್ತು ಆಗೈತೆ. ಅವ್ರು ಚೆನ್ನಾಗಿ ಇಕ್ಕೋಬೇಕಾ ಏನು? ಮನೆ ಕೆಲಸದಾರ ಇದ್ದಂಗೆ ಇಕ್ಕೊಂಡ್ರದು. ಅವ್ರ ಅತ್ತೆ ಮತ್ತು ಮದುವೆ ಮಾಡ್ಕೊಂಡು ಇರೋದು. ಬಡವ್ರ ಹೆಣ್ಮಕ್ಳಾದ್ರೆ ಮನೆ ಕೆಲಸದಾರ ಇದ್ದಂಗೆ ಮನೆ ಕೆಲಸ ಎಲ್ಲ ಮಾಡ್ತಾರೆ. ಶ್ರೀಮಂತರಾದರೆ ಮನೆ ಕೆಲಸದಾರ ಬೇಕು, ನಮ್ಮ ಬದುಕು ಮಾಡಲ್ಲ ಅಂತಾರೆ ಅಂತ ಅವ್ರ ಅದಕ್ಕೆ ಮತ್ತೆ ಹ್ಞೂ ಬಡವ್ರು ಅಂತಾರನಾದ್ರೆ ಅಂತ ಹಿಂಗೆ ಮದುವೆ ಮಾಡ್ಕೊಂಡು ಇರೋದು. ಹ್ಞೂ, ಮತ್ತೆ ಎಂಥ ಜನ ಏನು ತಿಳ್ಕೊಂಡಿದ್ರಿ ನೀವು? ಹ್ಞೂ, ಫಸ್ಟು ನೀವು ಹೋಗಿ ಹುಡುಗಿ ಜೀವನ ಸರ್ ಮಾಡೋದು ಕಲೀರಿ. ಇಲ್ಲಾಂದ್ರೆ ಹುಡುಗಿ ಏನಿಲ್ಲ ಅಧ್ವಾನ ಎದ್ದೋಗುತ್ತೆ. ಹ್ಞೂ, ಅಲ್ಲಿ ಪೇಟೆಗೆ ಕೊಟ್ಟು ಇವತ್ತು ನೋಡು. ಹ್ಞೂ, ಸುಮ್ಮನೆ ಇಲ್ಲೆಲ್ಲ ಬಂದಿರಂಗೆ ಮಾಡ್ರಿ ಅಷ್ಟೇನೆ. ಹ್ಞೂ, ಅಲ್ಲ ನೋಡು, ಹಂಗೆ ಅನ್ಸಿರ ಹುಡುಗಿ ಎಲ್ಲಿಗೆ ಹೋಗ್ಬೇಕು?
ವೀಡಿಯೋಲಿ ನೋಡಿದ್ರೆ ನನಗೆ ಹೊಟ್ಟೆ ಉರಿತೈತಿ, ಹೆಂಗೆ ಮಾತಾಡ್ತಾವೆ ಕಾಪಲಟ್ನಂತವೆಲ್ಲ. ಹ್ಞೂ, ಹೋಗಂತಡಿ, ಇನ್ನೆರಡು ದಿನ ನೋಡೋಣ. ಹೇಳಿದೀವಲ್ಲ ಇವಾಗ ಫೋನ್ ಮಾಡಿ ನೋಡೋಣ. ಹ್ಞೂ, ಇನ್ನೊಂದು 2 ದಿನ ನೋಡಿ ಹೋಗಕ್ಕಾಗುತ್ತೆ ತಡಿ. ಅದಿಲ್ಲಿ ಎಲ್ಲ ಕಳಿಸ್ಲಿ, ಏನೇನು ಮಾಡ್ತಾರೆ ಮಾಡಲಿ ನೋಡೋಣ. ಹ್ಞೂ, ಇನ್ನೊಂದು 2 ದಿನ ಇನ್ನೊಂದೆರಡು ಕಳಿಸ್ಲಿ ವೀಡಿಯೋ ಪಡೆಯವನ್ನೆಲ್ಲ ತಗೊಂಡು ಹೋಗೋಣ. ಹ್ಞೂ, ನಾವು ಹಂಗೆ ಮಾಡೇ ಇಲ್ಲ ಅಂತ, ನಾವು ಹೆಂಗೆ ನೋಡ್ಕೊಂತೀವಿ ಹಿಂಗೆ ನೋಡ್ಕೊಂತೀವಿ ಅಂತಾರೆ. ಗೊತ್ತಾಗುತ್ತೆ ಅವನ್ನೆಲ್ಲ ತೋರಿಸಿರೋರು ಬಂಡವಾಳ ಎಲ್ಲ.
ನೋಡೋದಲ್ಲ ವೀಕ್ಷಕರೇ, ನನ್ನ ತಂಗಿನ ಅವ್ರ ಅತ್ತೆಗೆ ಫೋನ್ ಮಾಡಿದ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಅಂತೇಳಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ, ಆ ವಿಡಿಯೋ ಎಲ್ಲ ನೋಡಿದ್ರೆ ಅವಳ ತಂಗಿ ವಿಡಿಯೋ ಮಾಡಿ ಕಳಿಸೋಳೆ ನನ್ನ ತಂಗಿ, ಹೊಟ್ಟೆ ಉರಿತೈತೆ ನೋಡಿದ್ರೆ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.